ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ. ಎಲ್ಲ ಭಕ್ತಾದಿಗಳಲ್ಲಿ ಒಂದು ಸವಿನಯ ಪ್ರಾರ್ಥನೆ ಏನಂದ್ರೆ, ಇತ್ತೀಚಿನ ದಿನಗಳಲ್ಲಿ ಸುದ್ದಿ ಮಾಧ್ಯಮ ಮತ್ತೆ ಕೇರಳ ಸರ್ಕಾರ ಇಲ್ಲಿ ಒಂದು ಸ್ಪಷ್ಟಪಡಿಸಿದೆ, ಇಲ್ಲಿ ಆಂಟಿ ವೈರಸ್ ನೀರಿನಲ್ಲಿ ಸೇರ್ಕೊಂಡಿವೆ ಅಂತ ಹೇಳಿ. ಹಾಗಾಗಿ ಸ್ನಾನ ಮಾಡುವಂತ ಭಕ್ತಾದಿಗಳು ಯಾರೇ ಇದ್ರೂ ಕೂಡ ಸ್ನಾನ ಮಾಡಬೇಕಾದ್ರೆ ದಯವಿಟ್ಟು ತಮ್ಮ ಮೂಗನ್ನ ಮುಚ್ಚಿಕೊಂಡು ಸ್ನಾನ ಮಾಡಿ ಅಂತೇಳಿ ಸಲಹೆಯನ್ನ ಸೂಚನೆಯನ್ನ ಕೊಟ್ಟಿದೆ. ಹಾಗಾಗಿ ನಾವೆಲ್ಲ ಅಯ್ಯಪ್ಪ ಭಕ್ತ ಕೋಟಿಗಳಿಗೆ ತಿಳಿಸೋದೇನೆಂದ್ರೆ, ನೀವು ಸ್ನಾನ ಮಾಡಬೇಕಾದ್ರೆ ದಯಮಾಡಿ ಎಲ್ಲರೂ ಕೂಡ ನೀವು ಸ್ನಾನ ಮಾಡಬೇಕಾದ್ರೆ ಪವಿತ್ರವಾದ ಆ, ಪಂಪಾ ನದಿಯಲ್ಲಿ ಸ್ನಾನ ಮಾಡ್ತಾ ಇದ್ದೀವಿ. ಇದೊಂದು ಪವಿತ್ರವಾದ ಪುಣ್ಯ ಭೂಮಿ. ಶುಚಿತ್ವವನ್ನ ಕಾಪಾಡೋ ದೃಷ್ಟಿಯಿಂದ ಬಟ್ಟೆಯನ್ನ ಇಲ್ಲೇ ನೀರಿನಲ್ಲಿ ಬಿಡ್ತಾ ಇದ್ದಾರೆ. ದಯವಿಟ್ಟು ಆ ತಪ್ಪನ್ನು ಮಾಡಬೇಡಿ. ಪಾಪ ಕಳ್ಕೊಳ್ಳೋದಕ್ಕೋಸ್ಕರ ನಾವು ಪಂಪಾ ನದಿಯಲ್ಲಿ ಸ್ನಾನ ಮಾಡ್ತಾ ಇದೀವಿ. ಈಗ ಅವೆಲ್ಲ ಮೂಡೋ ಮಾಡೋದ್ರಿಂದ ಪಾಪವನ್ನ ಕಟ್ಕೊಳ್ಳೋ ಕೆಲಸವನ್ನ ಮಾಡ್ತೀವಿ. ದಯವಿಟ್ಟು ಪಂಪಾ ನದಿಯಲ್ಲಿ ಮೂತ್ರ ವಿಸರ್ಜನೆ ಮಾಡುವಂಥದ್ದು ಮತ್ತೆ ನಾವು.